ಇಗೋ, ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಅದು ಯಾರು ಅದನ್ನು ಮುಚ್ಚಲಾರರು. ಆಮೇನ್, ಹಲ್ಲೆಲೂಯಾ. ಯಾರು ಕೂಡ, ನೋಬಡಿ ಕ್ಲೋಸ್. ಹಲ್ಲೆಲೂಯಾ. ಯಾರು ಮುಚ್ಚಕ್ ಸಾಧ್ಯವಿಲ್ಲ, ಅದನ್ನ ಮುಚ್ಚಕ್ ಸಾಧ್ಯವಲ್ಲ. ಕೈ ತಟ್ಟಿ ಹೇಳಿ, ಕರ್ತನ ನನಗಾಗಿ ಬಾಗಿಲನ್ನು ತೆರೆದಿದ್ದಾನೆ, ಕರ್ತನ ನನಗಾಗಿ ಬಾಗಿಲನ್ನು ತೆರೆದಾನೆ. ಓ ಹಾಲೆಲೂಯಾ. ದೇವರು, hallelujah, my God opens every doors. Hallelujah. ಈ ಬೆಳಗಿನ ಜಾವದಲ್ಲಿ ಮುಚ್ಚಲ್ಪಟ್ಟ ಎಲ್ಲ ಬಾಗಿಲು ತೆರೆಯಲ್ಪಡುತ್ತದೆ. ಆದ್ರೆ ಒಂದು ಕಂಡೀಷನ್, ದೇವರ ವಾಕ್ಯ ಹೇಳ್ತದೆ, ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ. ಯಾರಾದರೂ ದೇವರ ಮುಂದೆ ಸತ್ಪುರುಷರಾಗಿ ಯಥಾರ್ಥವಾಗಿ ಜೀವಿಸುವುದಾದರೆ, ನಾನು ಹೇಳ್ತಾರೆ ವಾಕ್ಯ ಅವರಿಗೆ. ಆಮೇನ್. ಇನ್ನ ತೆರೆಯಲ್ಪಟ್ಟಿಲ್ಲ ಪಾಸ್ಟರ್. ರಾತ್ರಿ ಕೂಡ ಕಣ್ಣೀರಿಂದ ಪ್ರಾರ್ಥಿಸ್ತಾ ಇದ್ದಾನೆ, ಮುಂಜಾನೆ ಕೂಡ ಎದ್ದು ಪ್ರಾರ್ಥಿಸ್ತಾ ಇದ್ದಾನೆ.